ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಒಂದು ಒಳ್ಳೆ ಕೆಲಸ ಮಾಡಿರುವಂಥದ್ದು. ಈ ಥರದ ಒಳ್ಳೆ ಕೆಲಸಗಳು ಸಾಕಷ್ಟು ಆಗಿರುತ್ತೆ, ಆದರೆ ಎಲ್ಲವನ್ನು ಹೇಳ್ಕೊಳ್ಳೋ ಮನಸ್ಥಿತಿ ಧ್ರುವ ಸರ್ಜಾ ಅವ್ರಿಗಿಲ್ಲ ಬಿಡಿ. ಸೊ ಆದರೂ ವೈದ್ಯರೇ ಇದನ್ನು ರಿವೀಲ್ ಮಾಡಿರುವಂಥದ್ದು. ಬೆಂಗಳೂರಿನ ಶ್ರೀ ಮಂಜುನಾಥ ನೇತ್ರಾಲಯದಲ್ಲಿ ಒಬ್ಬ ಹುಡುಗ ಬರ್ತಾನೆ, ಅವನ ಹೆಸರು ಚಿರಂಜೀವಿ. ಈ ಚಿರಂಜೀವಿಯ ತಂದೆ ಮತ್ತು ತಾಯಿ ಏನಪ್ಪ ಅಂದರೆ ಗಾರೆ ಕೆಲಸ ಮಾಡ್ತಾರೆ. ಈ ಗಾರೆ ಕೆಲಸ ಮಾಡುವಂಥ ದಂಪತಿಯ ಈ ಮಗ ಚಿರಂಜೀವಿ ಕಣ್ಣುಗಳು ಸರಿಯಾಗಿ ಕಾಣಲ್ಲ ಅನ್ನುವಂಥದ್ದು. ಯಾಕೆ ಏನು ಅಂತ ಬಂದಾಗ ಧ್ರುವ ಸರ್ಜಾ ಅವ್ರ ಹತ್ರ ಇವರು ಹೋಗ್ತಾರೆ. ಹೋಗಿ ಈ ಥರ ಸಮಸ್ಯೆ ಆಗಿದೆ, ಅವಂಗೆ ಕಣ್ಣು ಕಾಣಲ್ಲ, ಸಹಾಯ ಮಾಡಿ ಅಂಥೇಳಿ ಕೇಳ್ಕೊತಾರೆ. ಆವಾಗ ಧ್ರುವ ಸರ್ಜಾ ಅವರು ನೇರವಾಗಿ ಶ್ರೀ ಮಂಜುನಾಥ ನೇತ್ರಾಲಯಕ್ಕೆ ಕಾಲ್ ಮಾಡಿ ಈ ಹುಡುಗನ ಅಲ್ಲಿ ಕಳಿಸ್ಕೊಡ್ತಾರೆ. ಅದಾದ ಮೇಲೆ ವೈದ್ಯರು ಆ ಹುಡುಗನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ ಮೇಲೆ ಒಂದು ವಿಚಾರ ತಿಳಿಯುತ್ತೆ. ಏನಪ್ಪ ಅಂದರೆ ಈ ಹುಡುಗನಿಗೆ ಎರಡೂ ಕಣ್ಣಿಗೆ ಪೊರೆ ಬಂದಿದೆ ಅನ್ನುವಂಥದ್ದು. ಆ ಪೊರೆಯನ್ನು ಶಸ್ತ್ರ ಚಿಕಿತ್ಸೆ ಮೂಲಕ ತೆಗೆದು ಕಣ್ಣು ಕಾಣುವಂತೆ ಮಾಡಿರುವಂಥದ್ದು ವೈದ್ಯರು. ಅದಕ್ಕೆ ಸಹಾಯ ಮಾಡಿದಂಥದ್ದು ಧ್ರುವ ಸರ್ಜಾ ಅವರು. ಇದನ್ನು ಯಾರಿಗೂ ಹೇಳಬೇಡಿ ಅಂತ ಹೇಳಿ ಹೇಳ್ಕೊಂಡಿದ್ರು ಅನ್ನುವಂಥ ವಿಚಾರವನ್ನು ಸ್ವತಃ ವೈದ್ಯರು ಒಂದು ವಿಡಿಯೋ ಮೂಲಕ ಹೇಳ್ಕೊಂಡಿರೋದು. ಆದರೂ ಕೂಡ ಒಂದು ಒಳ್ಳೆಯ ಕೆಲಸ ಅಲ್ವಾ, ಅದಕ್ಕೆ ಮಾಧ್ಯಮಕ್ಕೆ ಹೇಳ್ತೀವಿ ಅಂಥೇಳಿ ಮಾಧ್ಯಮಕ್ಕೆ ಈ ಒಂದು ವಿಚಾರವನ್ನು ಫೋಟೋ ಸಮೇತ ರಿವೀಲ್ ಮಾಡಿರುವಂಥದ್ದು. ಹಾಗೆಯೇ ತಂದೆ ತಾಯಿ ಕೂಡ ಚಿರಂಜೀವಿ ಮಗನ ಬಗ್ಗೆ ಇರುವಂತಹ ಒಂದು ಪ್ರೀತಿ, ಹಾಗೆಯೇ ಧ್ರುವ ಸರ್ಜಾ ಅವರ ಸಹಾಯ ಎಲ್ಲವನ್ನೂ ವ್ಯಕ್ತಪಡಿಸಿರುವಂಥದ್ದು. ಹಾಗೆಯೇ ಧ್ರುವ ಸರ್ಜಾ ಅವರಿಗೆ ಧನ್ಯವಾದ ಹೇಳಿರುವಂಥದ್ದು. ಈ ರೀತಿ ಸಾಕಷ್ಟು ಕೆಲಸಗಳನ್ನು ಸ್ಟಾರ್ ನಟರು, ಕಲಾವಿದರು ಮಾಡ್ತಾನೆ ಇರ್ತಾರೆ. ಸುದೀಪ್ ಕೂಡ ಒಬ್ಬ ಮಗುವಿಗೆ ಒಂದು ಮಗುವಿಗೆ ಸಹಾಯ ಮಾಡಿರುವಂಥದ್ದು, ಎಲ್ಲರ ಸಹಾಯ ಕೂಡ ಕೇಳಿರುವಂಥದ್ದು. ಅದರ ಬೆನ್ನಲ್ಲಿ ಧ್ರುವ ಸರ್ಜಾ ಅವರ ಈ ಒಂದು ನಡೆ ಮತ್ತಷ್ಟು ಏನಪ್ಪ ಅಂದರೆ ಖುಷಿ ಕೊಡುವಂಥದ್ದು ಅಂಥೇಳಿ ಹೇಳ್ಬೋದು. ಒಟ್ಟಾರೆ ಈ ಒಂದು ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.